ಹಲೋ ಪ್ರೀತಿಯ ವೀಕ್ಷಕರೇ, ನಿಮಗೆ ಪುಟ್ಟ ಮಕ್ಕಳಿದ್ದು ಅಥವಾ ಪುಟ್ಟ ಮಗು ಇದ್ದು ಸ್ಕೂಲಿಗೆ ಇನ್ನೂ ಸ್ಟಾರ್ಟ್ ಆಗಿದೆ, ಆದರೆ ಬಹಳ ಹುಷಾರ್ ತಪ್ತಾ ಇದೆ, ಜ್ವರ ಬರ್ತಾ ಇದೆ, ಕೆಮ್ಮಾಗ್ತಾ ಇದೆ, ಕಿವಿ ನೋವಾಗ್ತಾ ಇದೆ, ನೆಗಡಿ ಆಗ್ತಾ ಇದೆ, ಏನ್ ಮಾಡೋದಪ್ಪ ಅನ್ನುವ ಸಮಸ್ಯೆ ಇದೆಯಾ? ಹಾಗಿದ್ರೆ ಈ ಸಂಚಿಕೆ ನಿಮ್ಗಾಗಿ. ಮಕ್ಕಳನ್ನ ಈ ಸಣ್ಣ ಪುಟ್ಟ ತೊಂದರೆಗಳಿಂದ ದೂರ ಇಡೋದು ಹೇಗೆ? ಪುಟ್ಟ ಪುಟ್ಟ ಮಕ್ಕಳಿಗೆ ಎರಡು ವರ್ಷದಿಂದ ಮನೆಯಲ್ಲೇ ಇದ್ದು ಇದ್ದು ಅವರಿಗೆ ಒಂದೇ ಸರಿ ಸ್ಕೂಲ್ ಶುರುವಾಗಿದೆ. ಇವಾಗ ಯಾವುದೇ ರೀತಿ ಕನ್ಸೆಷನ್ ಇಲ್ಲ. ಒಂದು ವಾರ ಅಂತೂ ಇಂತೂ ಮಧ್ಯಾಹ್ನದವರೆಗೆ ಹಾಯಿಸಿದ್ರೆ ಇವಾಗ ಪೋರ್ಷನ್ ಇನ್ನು ಕಂಪ್ಲೀಟ್ ಆಗಬೇಕು ಅಂತ ಜಾಸ್ತಿ ಜಾಸ್ತಿ ಹೊತ್ತು ಮತ್ತೆ ವಾರದಲ್ಲಿ ಆರು ದಿವಸ ಈ ತರ ಶಾಲೆಗಳನ್ನ ಆರಂಭಿಸಿದ್ದಾರೆ. ಯಾಕಂದ್ರೆ L K G U K ಜಿನಲ್ಲಿದ್ರೆ ಅವರಿಗೆ ಆ ಹಂತಕ್ಕೆ ಈಗಿನ ಸ್ಪರ್ಧಾತ್ಮಕ ಜಗತ್ತಿಗೆ ಬೇಕಾದಷ್ಟು ಕಲಿಕೆ ಆಗಿಲ್ಲ. ಅದು ಅಲ್ಲದೆ ಒಂದನೇ ಕ್ಲಾಸಿಂದ ಇರುವಂತಹ ಪೋರ್ಷನ್ ಕವರ್ ಆಗೋದಕ್ಕೆ ಟೀಚರ್ಸು ಈ L K G U K G ಹಂತದ ಮಕ್ಕಳು, ನಾಲ್ಕು ಐದು ವರ್ಷದ ಮಕ್ಕಳನ್ನ ತಯಾರು ಮಾಡ್ಕೊಳ್ಳೇಬೇಕಾಗಿದೆ. ಅಟ್ಲೀಸ್ಟ್ ಅವ್ರು ಹೇಳೋದು ಅರ್ಥ ಆಗುವಷ್ಟಾದ್ರೂ ಮತ್ತೆ ಅವ್ರು ಹೇಳೋದನ್ನ ಬರೆಯೋ ಅಷ್ಟಾದ್ರೂ ಕಲಿಸಲೇಬೇಕಾದ ಅನಿವಾರ್ಯತೆ ಟೀಚರ್ಸಿಗಿದೆ. ಹಾಗಾಗಿ ಅವರಿಗೆ ಒತ್ತಡ ಇದೆ. ಅವರು ಕಂಟಿನ್ಯೂಸ್ ಆಗಿ ಕ್ಲಾಸಸ್ಸು ಮಾಡ್ತಾ ಇದ್ದಾರೆ, ಹಾಗೆ ಯಾವ ಪೋರ್ಷನ್ನು ಯಾವುದೇ ಮುಲಾಜಿಲ್ಲದೆ ಮುಗಿಸ್ತಾ ಇದ್ದಾರೆ. ಇದರಿಂದ ಚಿಕ್ಕ ಮಕ್ಕಳಿಗೆ ಬಹಳ ಒತ್ತಡ ಆಗ್ತಾ ಇದೆ, ಹಾಗೆ ಅವರ ತಾಯಂದಿರಿಗೂ ತಂದೆ ಪೋಷಕರಿಗೂ. ಇವಾಗ ಏನಾಗ್ತಿದೆ ಅಂದ್ರೆ ಎಲ್ಲ ಮಕ್ಕಳು ಪದೇ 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 ಹುಷಾರ್ ತಪ್ತಾ ಇದ್ದಾರೆ. ಶಾಲೆಗೆ ಅರ್ಧ ಜನ ಬರ್ತಾ ಇಲ್ಲ. ಮಕ್ಕಳಲ್ಲಿ ಇನ್ನು ಆ ವಾತಾವರಣಕ್ಕೆ, ಆ ಎನ್ವೈರ್ಮೆಂಟ್ಗೆ ಹೊಂದ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ನಾವು ಮಕ್ಕಳಿಗೆ ಎಸ್ಪೆಷಲಿ ಜಂಕ್ ಫುಡ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಮೊಬೈಲು ಮತ್ತು ಜಂಕ್ ಫುಡ್ಡಿಂದಾಗಿ ಅವರಲ್ಲಿ ಆಕ್ಟಿವಿಟೀಸ್ ಕಡಿಮೆ ಆಗಿದೆ. ಆಕ್ಟಿವಿಟೀಸ್ ಕಡಿಮೆ ಆಗಿ ಏನಾಗಿದೆ, ಅವರಲ್ಲಿ ಫೈಟಿಂಗ್ ಮಾಡೋ ಶಕ್ತಿನೇ ಕಡಿಮೆ ಆಗಿದೆ. ಹೊರಗಡೆ ಬಂದ ತಕ್ಷಣ ಅವ್ರಿಗೆ ಗಾಳಿ ಬಂದ ತಕ್ಷಣ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗ್ತಾ ಇದೆ. ಸ್ವಲ್ಪ ಸ್ಟ್ರೈನ್ ಆಯ್ತು ಅಂತಂದ್ರೆ ಜ್ವರ ಬರ್ತಾ ಇದೆ. ಹಾಗಾಗಿ ಇವಾಗ ನಾವು ಅವರಲ್ಲಿ ಒಳ್ಳೆಯ ಪೌಷ್ಟಿಕಾಂಶ ಭರಿತ ಆಹಾರವನ್ನ ಕೊಡುವ ಕೆಲಸ ಮೊದಲೇದಾಗಬೇಕು. ಯಾವುದೇ ಇರಲಿ, ದೋಸೆ, ಇಡ್ಲಿ, ಉಪ್ಪಿಟ್ಟು ಈ ತರದ ಒಳ್ಳೆಯ ತಿಂಡಿಗಳನ್ನ, ಮಲ್ಟಿಗ್ರೇನ್ಸ್ ಅಂತ ನಮ್ಮ ಸಾಂಪ್ರದಾಯಿಕ ಮನೆಗಳಲ್ಲಿ ಮಾಡುವಂತಹ ತಿಂಡಿಯನ್ನೇ ಅವರಿಗೆ ಅಭ್ಯಾಸ ಮಾಡಬೇಕು. ಆಮೇಲೆ ಸ್ಕೂಲಿಗೂ ಅಷ್ಟೇ ಸ್ನ್ಯಾಕ್ಸ್ ಅಂತ ಬಿಸ್ಕೆಟು, ಲೇಸು, ಚಿಪ್ಸು ಇಂಥವುಗಳನ್ನ ಹಾಕ್ಬೋದು. ಆದ್ರೆ ಹಾಕೋದ್ರ ಜೊತೆಗೆ ಅವರಿಗೆ ಅದನ್ನ ಬೋನಸ್ ಅಂತ ಕೊಡ್ಬೇಕೇ ಹೊರತಾಗಿ ಫುಲ್ ಪ್ಲೇಟ್ ಕೊಡಬಾರ್ದು. ಅದ್ರ ಬದಲು ಸೌತೆಕಾಯಿ, ಕ್ಯಾರೆಟು, ಖರ್ಜೂರ ಆಮೇಲೆ ಬಾಳೆಹಣ್ಣು, ಆಪಲ್ಲು, ಈ ತರ ಆರೆಂಜು ಹಣ್ಣುಗಳನ್ನ ಹಾಕ್ಬೇಕು. ಜೊತೆಗೆ ಒಂದು ಪೋರ್ಷನ್ನು ಬೆಳಗ್ಗೆ ಮಾಡಿದ ತಿಂಡಿನೂ ಹಾಕ್ಬೋದು ಸ್ನ್ಯಾಕಿಗೆ. ಈ ಲೇಸು, ಚಿಪ್ಸು, ಬಿಸ್ಕತ್ತು ಏನ್ ಕೊಡ್ತೀರಾ ಅದನ್ನ ಒಂದು ಅಥವಾ ಎರಡು, ಮ್ಯಾಕ್ಸಿಮಮ್ ಮೂರು, ಅದಕ್ಕಿಂತ ಜಾಸ್ತಿ ನಾನು ಕೊಡೋದಕ್ ಆಗೋದಿಲ್ಲ. ನೀನ್ ಇದೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ ಬಂದ್ರೆ ಆ ಬಿಸ್ಕೆಟ್ ಕೊಡ್ತೀನಿ, ಇಲ್ಲ ಅಂದ್ರೆ ಅದು ಇಲ್ಲ ಅಂತ ಅವ್ರಿಗೆ ಹೇಳ್ಬೇಕು. ಆಮೇಲೆ ಕೆಲವು ಮಕ್ಕಳು ತಿಂತಾರೆ, ತಿನ್ನಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಅವರಿಗೆ ಸ್ಕೂಲಲ್ಲಿ ಆಡಿ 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 ಸುಸ್ತಾಗೋಗಿರುತ್ತೆ, ಹಸುವಾಗೋಗಿರುತ್ತೆ, ತಿಂತಾರೆ, ತಿನ್ನಲ್ಲ ಅಂತಲ್ಲ. ಆದ್ರೆ ಏನಾಗುತ್ತೆ, ಅವರು ತಿಂದ ಮೇಲೆ ನೀರ್ ಕುಡಿಯೋ ಅಭ್ಯಾಸ ಇಲ್ಲ, ಟಾಯ್ಲೆಟಿಗೆ ಹೋಗೋ ಅಭ್ಯಾಸ ಇಲ್ಲ, ಅಥವಾ ಮೋಷನ್ ಆಗ್ಲಿ ಇದನ್ನ ಕರೆಕ್ಟ್ ಆಗಿ ಮಾಡೋ ಅಭ್ಯಾಸ ಇಲ್ಲ ಅಂದ್ರೆ ಅವಾಗ್ಲೂ ಅವರಿಗೆ ತೊಂದರೆ ಆಗುತ್ತೆ, ಕಫ ಕಟ್ಕೊಳ್ಳುತ್ತೆ. ಅದಕ್ಕಾಗಿ ಬೆಳಗ್ಗೆನೆ ಎದ್ದ ತಕ್ಷಣ ಮಾಡಿಸುವಂಥದ್ದು, ಅಥವಾ ಅವ್ರು ರಾತ್ರಿ ಹಗಲಿಗೆ ಮಾಡೋಕ್ ಇಷ್ಟಪಡಲ್ಲ ಅಂದ್ರೆ ರಾತ್ರಿ ಮನಗಿಸುವಾಗ ಫ್ರೀ ಆಗಿರ್ತಾರೆ, ಅವಾಗ ಸ್ವಲ್ಪ ಮಾಡು ಅಂತ ಮಾಡಿ ಒತ್ತಾಯ ಮಾಡಿ ಮಾಡಿಸ್ಬೋದು. ಅಥವಾ ಫುಲ್ ಊಟ ಮಾಡಿಸಿದಾಗ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಅವಾಗ್ಲೂ ಆ ಮೋಷನ್ ಅನ್ನ ಕ್ಲಿಯರ್ ಮಾಡಿಸ್ಬೋದು. ಅವಾಗ ಕಫ ಕ್ಲೀನ್ ಆಗಿ ಹೊರಟೋಗುತ್ತೆ. ಆಮೇಲೆ ಒಳ್ಳೆಯ ಪೌಷ್ಟಿಕ ಆಹಾರ ಆದ್ಮೇಲೆ ಮಧ್ಯಾಹ್ನ ಅಥವಾ ಸಂಜೆ ಯಾವಾಗಲೇ ಅವರು ಮನೆಗೆ ಬಂದಾಗ ಒಳ್ಳೆಯ ಊಟವನ್ನ ಕೊಡ್ಬೇಕು. ಅವಾಗ್ಲೂನು ಕೂಡ ಚಾಕ್ಲೇಟು, ಪೆಪರ್ಮೆಂಟು, ಆಮೇಲೆ ಏನು ಅಂಗಡಿ ತಿಂಡಿಗಳು ಅಂತಿರ್ತಾವಲ್ಲ, ಅದ್ ಯಾವ್ದನ್ನು ಕೊಡ್ಕೂಡ್ದು. ಇದರಿಂದಾಗಿ ಅವರ ಇಮ್ಯುನಿಟಿ, ಅವರ ಆಹಾರ ಸಂಸ್ಕೃತಿನೇ ಹಾಳಾಗೋಗುತ್ತೆ. ಅದು ಗೊತ್ತಿದ್ದನು ಏನ್ ಮಾಡ್ತಾರೆ, ಅವರು ಹಠ ಮಾಡ್ತಾರೆ ಅಂತ ಕೊಟ್ಬಿಡ್ತಾರೆ. ಇದರಿಂದ ಏನಾಗುತ್ತೆ, ಅವ್ರಿಗೆ ಹಠ ಮಾಡಿದ್ರೆ ನಾನು ನಡೆಯುತ್ತೆ ಅಂತ ಹಠನೂ ಕಲ್ತ್ಕೊಳ್ತಾರೆ. ಮತ್ತೆ ಅವ್ರ ಫುಡ್ ಹ್ಯಾಬಿಟ್ ಅಲ್ಲಿ ಬಹಳ ಬದಲಾವಣೆ ಆಗಿ ಶರೀರನು ದುರ್ಬಲ ಆಗ್ತಾ ಹೋಗುತ್ತೆ. ಇನ್ನೊಂದು ಅಂತಂದ್ರೆ ಅವರ ನಿದ್ದೆ. ಈ ಮಕ್ಕಳು ಮಧ್ಯಾಹ್ನ ಮನಸ್ ಮಲಗಿಕೊಳ್ಳುವ ಅಭ್ಯಾಸವನ್ನ ಮಾಡ್ಕೊಂಡಿದ್ದಾರೆ. ಈ ಮಧ್ಯಾಹ್ನ ಮಲಗುವ ಅಭ್ಯಾಸ ಇರುವ ಮಕ್ಕಳು ರಾತ್ರಿ ಲೇಟ್ ಆಗಿ ಮನ್ಕೊಳ್ತಾರೆ. ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಮನ್ಕೊಂಡು ಬೆಳಗ್ಗೆ ಮತ್ತೆ ಆರು ಏಳು ಗಂಟೆಗೆ ಅವ್ರಿಗೆ ಎದ್ದೇಳೋದು ತುಂಬಾ ಕಷ್ಟ ಆಗ್ತಾ ಇದೆ. ಇದು ಕೂಡ ಈ ಮಕ್ಕಳು ಅನುಭವಿಸುವ ಮತ್ತೊಂದು ಯಾತನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರು ಈ ಲಾಕ್ಡೌನ್ ಅಲ್ಲಿ ಮಧ್ಯಾಹ್ನ ಮಲಗಿಕೊಂಡ್ರೆ ತಂದೆ ತಾಯಿಗೂ ತುಂಬಾ ಸ್ವಲ್ಪ ಸಮಯ ಸಿಗ್ತಾ ಇತ್ತು, ಅವರಿಗೂ ಖುಷಿ ಆಗ್ತಾ ಇತ್ತು. ರಾತ್ರಿ ಒದ್ದಾಡೋ ಕೆಲ್ಸ ಎಲ್ಲ ಎಲ್ಲರ ಜೊತೆ ಮನ್ಕೊಳ್ತಾ ಇದ್ರು. ಆದ್ರೆ ಇವಾಗ ಮಧ್ಯಾಹ್ನ ಅವರು ಮನಗದೆ ಹೋದಾಗೆ ನೋಡ್ಕೊಂಡು ರಾತ್ರಿ ಬೇಗ ಏಳೆಂಟು ಗಂಟೆಗೆಲ್ಲ ಮನಗಿಸ್ಬಿಟ್ರೆ ಬೆಳಗ್ಗೆ ಏಳು ಗಂಟೆಗೆ ಎದ್ರು ಒಂದು ಹನ್ನೊಂದು ತಾಸು ಸುಂದರವಾದ ನಿದ್ದೆಯನ್ನ ಮಾಡ್ತಾರೆ. ಅವಾಗ ಸುಂದರವಾದ ನಿದ್ರೆಯಿಂದಾಗಿ ಅರ್ಧ ಅವರಿಗೆ ಈ ಕಾಯಿಲೆ ಬೀಳೋದು ದೊಡ್ಡ ಸಮಸ್ಯೆ ತಪ್ಪುತ್ತೆ. ನಿದ್ದೆನೇ ಇಲ್ದೇನೆ ಅಥವಾ ತುಂಬಾ ಗಾಳಿನಲ್ಲಿ ಹೋಗ್ತಾ ಇದ್ರೆ, ಈ ಒಂದೇ ಸರಿ ಬೆಳಗ್ಗಿನ ಹೊತ್ತು ಆಗ್ಲಿ ಸಂಜೆ ಹೊತ್ತಾಗ್ಲಿ ಬಿಸಿಲಲ್ಲಿ ಆಕ್ಟಿವಿಟೀಸ್ ಮಾಡಿಸದೆ ಹೋದ್ರೆ ಅವರು ಬೇಗ ಬೇಗ ಕಾಯಿಲೆ ತಪ್ತಾರೆ. ಮತ್ತೆ ನೀವು ಕೇಳಿರ್ಬೋದು, ಮನೆ ಮಕ್ಕಳು ಕೊಳಿತಾರೆ, ಬೀದಿ ಮಕ್ಕಳು ಬೆಳಿತಾರೆ ಅಂತ. ಹಾಗೆ ಮಕ್ಕಳನ್ನ ನಾವು ಬೀದಿನಲ್ಲೇ ಬೆಳೆಸ್ಬೇಕು. ಅವರು ಹೊರಗಡೆ ಬರಬೇಕು, ಹೊರಗಡೆ ಬಂದು ಮಕ್ಕಳ ಜೊತೆ ಆಡಬೇಕು. ಎಲ್ಲ ಭಯ ಬಿಟ್ಟು ಎಲ್ಲರ ಜೊತೆ ಮಿಂಗಲ್ ಆಗಿ ಆಟ ಆಡೋದಕ್ಕೆ ನಾವು ಬಿಟ್ರೆ, ಮಣ್ಣಿನಲ್ಲಿ ನೀರಿನಲ್ಲಿ ಆಡೋದಕ್ಕೆ ಬಿಟ್ರೆ, ಬೇರೆ ಮಕ್ಕಳ ಜೊತೆ ಹೊಂದ್ಕೊಳ್ಳೋದಕ್ಕೆ ಬಿಟ್ರೆ, ಅವರು ಸಹಜವಾಗಿ ದೈಹಿಕವಾಗಿ ಅಥವಾ ಮಾನಸಿಕವಾದ ಯಾವುದೇ ರೀತಿಯ ತೊಂದರೆಗಳಿಗೆ ಮಕ್ಕಳು ಈಡಾಗೋದಿಲ್ಲ. ಧೈರ್ಯವಾಗಿ ಅವರ ದೇಹ ಮತ್ತು ಮನಸ್ಸು ಎರಡು ಈ ಜಗತ್ತಿನ ಬದಲಾವಣೆಗೆ ಹೊಂದ್ಕೊಳ್ಳುತ್ತೆ. ಜೊತೆಗೆ ಸ್ಕೂಲಿಗೆ ಹೋದಾಗ ಅಲ್ಲಿ ಸಹ ಅತಿಯಾಗಿ ನೀನು ಸ್ಟ್ರೈನ್ ಮಾಡ್ಕೋಬಾರ್ದು ಅಥವಾ ಸುಮ್ಮನೆ ಕೂತ್ಕೋಬಾರ್ದು. ನಿನ್ನ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ಆಕ್ಟಿವಿಟೀಸ್ ನೀನು ಮಾಡಬೇಕು. ಅಷ್ಟ್ರ ನಂತರ ನಿನ್ನ ದೇಹ ಹೇಳಿದಾಗ ಸುಸ್ತು ಅಂತ ಹೇಳಿದಾಗ ನೀನು ಸುಮ್ಮನಾಗಬೇಕು ಅನ್ನೋದನ್ನೆಲ್ಲ ಈ ಶೂನ್ಯ ವೇಳೆ ಅಂತ ಇರುತ್ತೆ ಮಕ್ಕಳ ಜೊತೆಗೆ. ಅವರು ಕೇಳುವ ಮನಸ್ಸಿರುತ್ತೆ. ಉದಾಹರಣೆಗೆ ರಾತ್ರಿ ಮಲಗುವಾಗ, ಆಮೇಲೆ ಮಧ್ಯಾಹ್ನ ಯಾವಾಗಾದ್ರೂ ಊಟ ಮಾಡುವಾಗ್ಲ ಅಥವಾ ನಿದ್ದೆ ಮಾಡುವಾಗ್ಲ, ಈ ತರ ಅವರ ಮನಸ್ಸು ರೆಡಿ ಇರಬೇಕು. ನಾವು ಏನ್ ಹೇಳ್ತಾ ಇದ್ವಿ ಅದನ್ನ ಕೇಳೋದಕ್ಕೆ. ಆ ಸಮಯವನ್ನ ನೋಡ್ಕೊಂಡು ಅವರಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಜೊತೆಗೆ ಖುಷಿಯಾಗಿ ಮಕ್ಕಳು ಆನಂದವಾಗಿ ಇರೋದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಅಲ್ಲಿ ನೀನು ಹೋಗು, ಸ್ಕೂಲಿಗೆ ಹೋಗು, ಬರದ್ಯಾ, ಎಷ್ಟು ನೀಟಾಗಿ ಬರದೆ, ಇವತ್ತು ನೀನು ಗುಡ್ಡು ತಗೊಂಡೆ ಬರ್ಲೇಬೇಕು, ನೀನ್ ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ನೀನ್ ನನ್ನ ಮಗನೇ ಅಲ್ಲ, ನಿನ್ ಮಗಳೇ ಅಲ್ಲ, ಎಲ್ಲರೂ ಎಷ್ಟು ಬೇಗ ಬೇಗ ಹೋಗ್ತಾ ಇದಾರೆ ನೋಡು, ಎಷ್ಟು ಇದಾಗ್ತಿದ್ದಾರೆ ನೋಡು, ಆ ಥರ ಕಂಪೇರ್ ಮಾಡಿ ಮಾಡಿ ಆ ಮಗುವಿನ ಎದುರುಗಡೆ ಮಾತಾಡಬಾರ್ದು. ಇದರಿಂದ ಕೂಡ ಅದು ಮಗು ಸ್ಕೂಲನ್ನ ಹೇಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ದ್ವೇಷ ಅನ್ನೋದು ಕೆಲವೊಂದ್ ಸರಿ ಈ ಸ್ಕೂಲ್ ತಪ್ಸ್ಕೊಳ್ಳುವ ಕಾಯಿಲೆಗಳು, ಉದಾಹರಣೆಗೆ ಬೇದಿ, ಆಮೇಲೆ ಕಿವಿ ನೋವು, ಹೊಟ್ಟೆ ನೋವು, ಮತ್ತೊಂದು ನೋವು, ಒಟ್ನಲ್ಲಿ ಅವರಿಗೆ ಸ್ಕೂಲ್ ತಪ್ಸ್ಕೊಳ್ಳೋದಕ್ಕೆ ಒಂದು ನೆವವನ್ನ ಹುಡುಕೋತಾವೆ. ಅದು ಮೇಲ್ನೋಟಕ್ಕೆ ಅವ್ರು ಸುಳ್ಳು ಹೇಳ್ತಾರೆ, ನಾಟಕ ಮಾಡ್ತಾರೆ ಅನ್ಸಿದ್ರು ಒಳಗಡೆ ಅದು ಮನೋದೈಹಿಕ ಕಾಯಿಲೆಯಾಗಿ ಹೊರಗಡೆ ಕಾಣಿಸ್ತಾ ಇರತ್ತೆ. ಅದನ್ನು ಕೂಡ ನಾವು ನೋಡ್ಬೇಕು. ನಾವು ಯಾವ ರೀತಿ ಮಗುವಿನ ಮೇಲೆ ಒತ್ತಡ ಹಾಕ್ತಿದೀವಿ ಆ ಪುಟ್ಟ ಮಗುವಿನ ಮೇಲೆ, ಅದನ್ನ ಗಮನಿಸ್ಬೇಕು. ಒಂದ್ಸಾರಿ ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಬೇಡಪ್ಪ ಹೋಗ್ಬೇಡ, ಅಥವಾ ಬರೆಯಲ್ಲ ಬಿಡು, ಹೋಮ್ವರ್ಕ್ ಮಾಡಲ್ಲ ಬಿಡು, ಹೋಗು ಹಂಗೆ ಅಲ್ಲಿ ಟೀಚರ್ ಹೊಡಿತಾರೆ ಹೊಡಿಸ್ಕೊ, ಅವಮಾನ ಆಗುತ್ತೆ ಮಾಡಿಸ್ಕೊ, ಅವಾಗ ನಿನ್ಗೆ ಗೊತ್ತಾಗುತ್ತೆ ಅಂತ ಬಿಟ್ಬಿಡ್ಬೇಕು. ಅದ್ ಬಿಟ್ಟು ನೀನು ಹಾಗೆ ನೀನು ಹೀಗೆ ಅಂತ ಇಷ್ಟು ಮಗು ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವತ್ತೂ ಹಾಗೆ ಹೇಳ್ಬಾರ್ದು. ಇನ್ನು ತುಂಬಾ ದೊಡ್ಡದಾಗಿ ಬೆಳೆದ ಮೇಲೆ, ಅದು ಹತ್ತನೇ ತರಗತಿಯ ನಂತರ ಅವರ ನಿಜವಾದ ಶಕ್ತಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ಏನು ಹೇಳಕ್ಕಾಗಲ್ಲ. ಅದೊಂಥರ ಗಾಳಿ ಬಂದಾಗೆ ಬೀಸ್ಕೊಂಡು ಹೋಗುವ ಗಾಳಿಪಟ ಆಗಿರುತ್ತೆ ಆ ಮಗುವಿನ ಶಿಕ್ಷಣ. ಒಳ್ಳೆ ಟೀಚರ್ಸ್ ಇದ್ರೆ, ಒಳ್ಳೆ ಸ್ಕೂಲ್ ಇದ್ರೆ, ಯಾರಾದ್ರು ಎನ್ಕರೇಜ್ಮೆಂಟ್ ಇದ್ರೆ, ಅವ್ರ ಒಳಗಡೆ ಕಲಿಬೇಕು ಅನ್ನುವ ಆಸೆ ಹೇಗೋ ಬಂದಿದ್ರೆ ಅವರು ಕ್ಲಾಸಲ್ಲಿ ಚೆನ್ನಾಗಿ ಮಾಡ್ತಾ ಹೋಗ್ತಾರೆ.
ಒಂದ್ ವೇಳೆ ಅದ್ಯಾವ್ದು ಇಲ್ಲ ಅಂತಂದ್ರೆ ಅವರು ಫೇಲ್ ಆಗ್ತಾ ಇರ್ತಾರೆ ಅಥವಾ ಕಡಿಮೆ ಮಾರ್ಕ್ಸ್ ತೆಗಿತಾ ಹೋಗ್ತಾರೆ, ಹಿಂದುಳಿತಾ ಹೋಗ್ತಾರೆ. ಆದ್ರೆ ನಿಜವಾಗಿಯೂ ಅವರ ಗುಣ, ಅವರ ಬುದ್ಧಿ, ಅವರ ಶಕ್ತಿ ಎಲ್ಲ ಹೊರಗೆ ಬರೋದು ಹತ್ತನೇ ಕ್ಲಾಸ್ ನಂತರನೇ. ಈಗ ಒಂದ್ ಏಳನೇ ಕ್ಲಾಸ್ ಇರ್ಬೋದು, ಯಾಕೆಂದ್ರೆ ಈಗಿನ ಜನ್ರೇಷನ್ ಬುದ್ಧಿ ಏಳನೇ ಕ್ಲಾಸಲ್ಲೇ ತುಂಬಾ ಇದಿರುತ್ತೆ. ಅಂದ್ರೆ ಹತ್ ಹನ್ನೆರಡು ಹನ್ನೆರಡು ಹದಿಮೂರನೇ ವರ್ಷಕ್ಕೆ. ಅಲ್ಲಿವರೆಗೆ ನಾವು ಯಾವುದೇ ರೀತಿ ಒತ್ತಡವನ್ನ ಹೇರ್ಬಾರ್ದು. ಅವ್ರು ಹೇಗಿದ್ದಾರೆ ಹಾಗೆ ಬಿಡ್ಬೇಕು. ಆದ್ರೆ ಅವರ ಯೋಚನೆಗಳು ದಾರಿ ತಪ್ತಾ ಇದ್ದಾವ, ಅವರ ವರ್ತನೆಗಳು ದಾರಿ ತಪ್ತಾ ಇದ್ದಾವ, ಅವರು ಸುಮ್ನೆ ಮಂಕಾಗಿದಾರಾ, ಅವರು ವಯಸ್ಸಿಗೆ ಇರ್ಬೇಕಾದ ಹಾಗೆ ಇಲ್ ಇದಾರಾ ಇಲ್ವಾ ಅನ್ನೋದನ್ನೆಲ್ಲ ನಾವು ಪೋಷಕರಾಗಿ ಗಮನಿಸ್ಬೇಕಾಗುತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಎಲ್ಲ ತಾಯಿ ತಂದೆ ಕೆಲಸ ಮಾಡುವಂತಾಗ್ಲಿ, ಅವರ ಮಕ್ಕಳೆಲ್ಲರೂ ಸಮೃದ್ಧ ಒಳ್ಳೆಯ ಸುಪ್ರಜೆಗಳಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.